ನಮಸ್ಕಾರ. ಇವತ್ತು ಚಪಾತಿ ಮಾಡ್ತಾ ಇದೀನಿ, ಬಟರ್ ಪನ್ನೀರ್ ಮಸಾಲ ಮಾಡ್ತಾ ಇದೀನಿ. ಅದ್ರ ಜೊತೆಗೆ ಧ್ರುವನ್ಗೆ ದೋಸೆ ಮಾಡ್ಕೊಟ್ಟೆ, ಅವ್ರ ಅಪ್ಪನಿಗೆ ಟೀ ಮಾಡ್ಕೊಟ್ಟಿದ್ದೀನಿ. ಅವ್ರಿಗೂ ಕುಡ್ಬಿಟ್ಟು ಕೆಲ್ಸಕ್ಕೆ ಹೋದ್ರು, ಧ್ರುವ ಕಾಲೇಜ್ಗೆ ಹೋದ. ಇವಾಗ ಚಂದುಗೆ, ಅಜ್ಜಿಗೆ ಮತ್ತೆ ಮನೆಯವ್ರಿಗೆ ಅಂತ ಹೇಳ್ಬಿಟ್ಟು ಆ ಪನ್ನೀರ್ ಮಸಾಲ ಮಾಡ್ಬಿಟ್ಟು ಇದನ್ನ ಏನು ಚಪಾತಿ ಮಾಡಿ ಮಾಡ್ತಾ ಇದೀನಿ. ಇವತ್ತು ಆ ಇದನ್ನ ಕೂಡ ಮೆಹಂದಿ ಕೂಡ ಕಲ್ಸಿಟ್ಟಿದ್ದೀನಿ, ಅದನ್ನು ಕೂಡ ಹಾಕೊಳ್ಬೇಕು. ಇವತ್ತು ಸ್ವಲ್ಪ ಅದೇ ಗುರುವಾರ ಆಗಿರೋದ್ರಿಂದ ರಾಘವೇಂದ್ರ ಸ್ವಾಮಿ ಮಠಕ್ಕೆ ಕೂಡ ಹೋಗ್ಬೇಕು, ನೋಡ್ಬೇಕು ಹೋಗೋದಕ್ಕಾಗ ಆಗುತ್ತಾ ಇಲ್ವಾ ಅಂತ. ಇವತ್ತು ಕೆಲಸ ಬೇರೆ ತುಂಬಾನೇ ಇದೆ. ಆಮೇಲೆ ಪೂಜೆ ಸಾಮಾನೆಲ್ಲ ತೊಳ್ಕೊಬೇಕು, ಗುರುವಾರ ಆಗಿರೋದ್ರಿಂದ ಅದೆಲ್ಲ ಕೆಲಸಗಳನ್ನು ಮಾಡ್ಕೋಬೇಕು. ಬನ್ನಿ ಇವತ್ತಿನ ದಿನ ಹೆಂಗೋಗುತ್ತೆ ಅಂತ ನೋಡೋಣ.
ಇವಾಗ ರಾತ್ರಿನ ನಾನು ಮೆಹಂದಿನ ಕಲಸಿಟ್ಟಿದ್ದೆ. ಈ ಮೆಹಂದಿಗೆ ಯಾವುದೇ ರೀತಿ ಕೆಮಿಕಲ್ ಹಾಕ್ತೇನೆ ಮಾಡ್ಕೊಳ್ಳೋದ್ರಿಂದ, ಅಂದ್ರೆ ಕೆಮಿಕಲ್ ಮೆಹಂದಿಗಳನ್ನ ಬಳಸೋದ್ರಿಂದ ಮುಂದೆ ನಮ್ಗೆ ಹೇರ್ ಫಾಲ್ ಹಾಕೋದು ಜಾಸ್ತಿ ಆಗುತ್ತೆ. ಹಂಗಾಗಿ ನಾನು ನ್ಯಾಚುರಲ್ ಆಗಿರುವಂತ ಹಿಮಾಲಯ ನಾನು ತುಂಬಾ ವರ್ಷಗಳಿಂದ ಬಳಸ್ತಾ ಇದ್ದೀನಿ. ಇವಾಗ ಬಟರ್ ಪನ್ನೀರ್ ಮಸಾಲ ಮಾಡೋದಕ್ಕೆ ಟೊಮೊಟೊ ತಗೊಂಡಿದ್ದೀನಿ. ಹುಳಿ ಟೊಮೊಟೊ ಆದ್ರೆ ಎರಡೇ ಸಾಕು, ಅಥವಾ ಆಪಲ್ ಟೊಮೊಟೊ ಬರುತ್ತಲ್ವಾ, ಅದಾದ್ರೆ ನಾವು ಒಂದು ಮೂರ್ ನಾಲ್ಕು ತಗೋಬೇಕಾಗತ್ತೆ. ಇದು ಸಣ್ಣ ಸಣ್ಣದು ಮೂರನ್ನ ತಗೊಂಡಿದ್ದೀನಿ. ಸ್ವಲ್ಪ ಗೋಡಂಬಿ ಮತ್ತೆ ಆ ಗಸಗಸೆನ ನೀರಲ್ಲಿ ನೆನೆ ಹಾಕಿ ಇಟ್ಕೊಂಡ್ರೆ ಒಳ್ಳೆ ಒಂದು ಪೇಸ್ಟ್ ಆಗುತ್ತೆ. ಹಂಗಾಗಿ ಇಲ್ಲಿ ಎಣ್ಣೆ ಹಾಕೊಂಡಿದ್ದೀನಿ ಎರಡು ಸ್ಪೂನ್ ಅಷ್ಟು. ಇಲ್ಲಿ ಜೀರಿಗೆ ಮತ್ತೆ ಸ್ವಲ್ಪ ಮೆಣಸು ಹಾಕೋತಾ ಇದ್ದೀನಿ, ಯಾಕೆಂದ್ರೆ ಮಳೆ ಕಂಟಿನ್ಯೂಸ್ ಆಗಿ ಬರ್ತಾ ಇರೋದ್ರಿಂದ ಮೆಣಸನ್ನ ಬಳಸ್ತಾ ಇದ್ದೀನಿ ಒಂದ್ ನಾಲ್ಕೈದು. ಸ್ವಲ್ಪ ಚಕ್ಕೆ, ಲವಂಗ, ಆಮೇಲೆ ಬೆಳ್ಳುಳ್ಳಿ, ಈರುಳ್ಳಿ ಇದನ್ನೆಲ್ಲ ಚೆನ್ನಾಗಿ ಹುರ್ಕೊಳ್ಬೇಕಾಗುತ್ತೆ. ಗೋಡಂಬಿನ ಯಾಕೆ ಹಾಕ್ತೀವಿ ಅಂತಂದ್ರೆ ಒಂದ್ ಗ್ರೇವಿನಲ್ಲಿ ಒಂದು ಥಿಕ್ನೆಸ್ ಬರುತ್ತೆ, ತುಂಬಾನೇ ಚೆನ್ನಾಗಿರುತ್ತೆ ಗ್ರೇವಿ. ಹಂಗಾಗಿ ಈ ತರ ಮಾಡ್ಕೊಂಡ್ರೆ ತುಂಬಾನೇ ಚೆನ್ನಾಗಿರುತ್ತೆ. ನಾನು ಯೂಶಲಿ ಕುಕ್ಕರಲ್ಲೇ ಮಾಡ್ಕೊಂಡ್ಬಿಡ್ತೀನಿ. ಒಂದ್ ವಿಷಲ್ ತಗೊಂಡ್ರೆ ಸೂಪರ್ ಆಗಿ ಸಾಫ್ಟ್ ಆಗಿ ಬೆಂದೋಗ್ಬಿಡುತ್ತೆ ಈರುಳ್ಳಿ ಟೊಮೊಟೊ ಎಲ್ಲ. ಇವತ್ತು ಪ್ಯಾನಲ್ಲೇ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಇಲ್ಲಿ ಸಣ್ಣದು ಮೂರು ಟೊಮೊಟೊನ ಕಟ್ ಮಾಡಿ ಹಾಕೊಳ್ತಾ ಇದ್ದೀನಿ. ಇದು ಪೂರ್ತಿಯಾಗಿ ಸಾಫ್ಟ್ ಆಗ್ಬೇಕು. ಸಾಫ್ಟ್ ಆಗ್ಬೇಕಂತಂದ್ರೆ ಉಪ್ಪನ್ನ ಹಾಕಿ ಬೇಗನೆ ನಾವು ಫ್ರೈ ಮಾಡ್ಕೊಳ್ಳೋದ್ರಿಂದ ಸಾಫ್ಟ್ ಆಗುತ್ತೆ. ಇವಾಗ ನೆನೆ ಹಾಕಿ ಇಟ್ಕೊಂಡಿದ್ನಲ್ಲ ಒಂದ್ ಹತ್ತು ಗೋಡಂಬಿ, ಒಂದೇ ಒಂದ್ ಸ್ಪೂನ್ ಅಷ್ಟು ಗಸಗಸೆನ ನೆನೆ ಹಾಕಿ ಇಟ್ಕೊಂಡಿದ್ದೆ. ಅದನ್ನ ಹಾಕ್ಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನ ಈ ಟೈಮಲ್ಲೇ ಹಾಕ್ಬಿಟ್ಟು ನಾನು ಲಿಡ್ನ ಕ್ಲೋಸ್ ಮಾಡ್ಬಿಟ್ಟು ಒಂದ್ ಎರಡ್ ಮೂರ್ ನಿಮಿಷ ನಾನು ಕುಕ್ ಮಾಡ್ಕೊಳ್ತೀನಿ ಲೋ ಫ್ಲೇಮಲ್ಲಿ. ಆವಾಗ ಬೇಗನೆ ಕುಕ್ ಆಗುತ್ತೆ ಅನ್ನೋದಕ್ಕೋಸ್ಕರ. ಇದಾಗೋ ಅಷ್ಟರಲ್ಲಿ ನಾನು ಮೆಹಂದಿ ಕೂಡ ಹಾಕೊಂಡ್ಬರ್ತೀನಿ.
ಫೈನಲಿ ಮೆಹಂದಿನ ಹಾಕೊಂಡ್ ಬಂದೆ. ರಾತ್ರಿ ಏನ್ ಮಾಡಿದೆ ನಾನು, ಮೆಹಂದಿನ ಡಿಕಾಕ್ಷನ್ನ ಕುದಿಸ್ಬಿಟ್ಟು ಹಾಕೊಳ್ತಾ ಇದ್ದೆ. ಈ ಸಲ ಏನ್ ಮಾಡಿದೀನಿ, ಬರೀ ಟೀ ಪೌಡರ್ ಟೀ ಪೌಡರ್ನ ಮಿಕ್ಸಿನಲ್ಲಿ ಹಾಕಿ ಚೆನ್ನಾಗಿ ರುಬ್ಕೊಂಡು ಆನಂತರ ಅದಕ್ಕೆ ಬೀಟ್ರೋಟ್ ಹಾಕ್ಬಿಟ್ಟು ಏನು ಡಿಕಾಕ್ಷನ್ ಏನು ಮಾಡ್ಕೊಂಡಿಲ್ಲ, ಆ ತರ ಮಾಡಿದೀನಿ. ತುಂಬಾ ಚೆನ್ನಾಗಿ ಕಲರ್ ಬಂದಿದೆ. ನಿಮ್ಗೆ ಇದ್ರಲ್ಲಿ ಈ ತರ ಕಾಣಿಸ್ತಿರ್ಬೋದು, ಕಲರ್ ಮಾತ್ರ ತುಂಬಾನೇ ಬಂದಿದೆ. ಈ ತರ ಒಂದ್ಸಲಿ ಟ್ರೈ ಮಾಡಿ ನೋಡಿ. ಇವಾಗ ಮೆಹಂದಿ ಹಾಕೊಂಡಿದ್ದಾಯ್ತು. ಫೇಸ್ಗೆ ಅಂತ ಅಂದ್ಬಿಟ್ಟು ಫೇಸ್ ಪ್ಯಾಕ್ ಹಾಕೊಳ್ಳೋಣ ಅಂತ ಅನ್ಕೊಂಡಿದ್ದೀನಿ. ಹಾಕೊಂಡು ಮಿಕ್ಕಿದ ಕೆಲ್ಸಗಳೆಲ್ಲ ಮಾಡ್ಕೊಂಡು ಒಂದೂವರೆ ಅವರ್ ಎರಡು ಅವರ್ ಆಗುತ್ತೆ ಕೆಲಸ ಎಲ್ಲ ಮುಗಿಸೋ ಅಷ್ಟರಲ್ಲಿ. ಆಮೇಲೆ ಸ್ನಾನ ಮಾಡೋದಕ್ಕೆ ಸರಿ ಹೋಗುತ್ತೆ. ಫೇಸ್ ಪ್ಯಾಕ್ಗೆ ನಾನು ಇದನ್ನ ತುಂಬಾ ದಿನ ಆಯ್ತು ತರಿಸಿ ಯೂಸೇ ಮಾಡ್ತಾ ಇಲ್ಲ, ಹಾಗಾಗಿ ಯೂಸ್ ಮಾಡಿ ಖಾಲಿ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ನೋಡಿ, ತರಿಸ್ದೆ, ಆದರೆ ಕಾ ಯೂಸ್ ಮಾಡಿಲ್ಲ, ಒಂದೆರಡು ಬಾರಿ ಯೂಸ್ ಮಾಡಿದ್ದೀನಿ. ಹಂಗಾಗಿ ಇದನ್ನ ಎಕ್ಸ್ಪೈರಿ ಡೇಟ್ ಆಗೋಗುತ್ತಲ್ವ, ಹಂಗಾಗಿ ಖಾಲಿ ಮಾಡೋಣ ಅಂತ ಅಂದ್ಬಿಟ್ಟು ಇದನ್ನ ಇವಾಗ ಫೇಸ್ ಪ್ಯಾಕ್ ಹಾಕೊಂಡು ಪನ್ನೀರ್ ಬಟರ್ ಮಸಾಲ ಮಾಡಿ ಚಪಾತಿ ಮಾಡ್ಬಿಡ್ತೀನಿ. ಚಂದಗೂ ಕೂಡ ಚಪಾತಿ ಮಾಡಿಕೊಟ್ಟೆ, ಸಾಂಬಾರಿತ್ತು ಚೆನ್ನಾಗಿತ್ತು, ಅದೇ ತಿಂತೀನಿ ಅಂತ ಅಂದ್ಬಿಟ್ಟು ಅವ್ನು ತಿನ್ಕೊಂಡು ಹೋದ. ಇನ್ನು ಲಂಚ್ಗೆ ಅಂತ ಅಂದ್ಬಿಟ್ಟು ಅದನ್ನೇ ಪ್ಯಾಕ್ ಮಾಡಮ್ಮ, ಫ್ರೆಂಡ್ಸ್ ಎಲ್ಲ ತಿಂತಾರೆ, ಸ್ವಲ್ಪ ಜಾಸ್ತಿ ಹಾಕು ಪನ್ನೀರ್ನ ಅಂತ ಹೇಳಿದ್ದಾನೆ. ಆಯ್ತಪ್ಪ, ಟೂ ಹಂಡ್ರೆಡ್ ಗ್ರಾಮುನು ನಿನಗೆ ಹಾಕ್ಬಿಡ್ತೀನಿ ಬಿಡು ಅಂತ ಹೇಳಿ ಕಳ್ಸಿದೀನಿ. ಇವಾಗ ಬನ್ನಿ, ಪನ್ನೀರ್ದು ಏನಾಗಿದೆ, ಆ ಮಸಾಲೆ ಉರಿತಿದ್ನಲ್ವ, ಕಮ್ಮಿ ಫ್ಲೇಮ್ನ ಕಮ್ಮಿ ಮಾಡಿಬಿಟ್ಟು ಹೋಗಿದ್ದೆ, ಇದೆಲ್ಲ ಹಚ್ಕೊಂಬರೋಣ ಅಂತ ಪೂರ್ತಿಯಾಗಿ ಹಚ್ಕೊಂಡು ಬಂದಿದ್ದೀನಿ. ನಾನು ಯೂಸ್ ಮಾಡೋದು ಹಿಮಾಲಯ ಮೆಹಂದಿ, ನನ್ಗೆ ಅದೇ ಸೆಟ್ ಆಗುತ್ತೆ, ನ್ಯಾಚುರಲ್ ಆಗಿರುತ್ತಲ್ವ, ಹಾಗಾಗಿ ಏನಾದರೂ ಕೆಮಿಕಲ್ ಅದು ಇದು ಹಾಕಿದ್ರೆ ನನ್ಗೆ ಆಗಲ್ಲ. ಹಾಗಾಗಿ ನಾನು ಅವಾಗಿಂದನೂ ಹಿಮಾಲಯ ಹಾಕ್ಬಿಟ್ಟು ಒಂದು ಬೀಟ್ರೋಟ್ ಹಾಕ್ಬಿಟ್ಟು ಡಿಕಾಕ್ಷನ್ದು ಹಾಕೋತಿದ್ದೆ. ರಾತ್ರಿ ಈ ಥರ ಮಾಡಿದ್ದೀನಿ, ತುಂಬಾನೇ ಚೆನ್ನಾಗಿತ್ತು, ಕೈಯಲ್ಲೇ ಗೊತ್ತಾಗುತ್ತೆ ಎಷ್ಟು ಕಲರ್ ಬಂದಿದೆ ಅಂತ. ಬನ್ನಿ ಇವಾಗ ಏನಾಗಿದೆ ನೋಡೋಣ.
ಈ ಮಸಾಲೆನ ಫ್ರೈ ಮಾಡೋದಕ್ಕೆ ನಾವು ಬೆಣ್ಣೆ ಹಾಕೊಂಡ್ರೆ ಇನ್ನೂ ತುಂಬಾ ಚೆನ್ನಾಗಿರುತ್ತೆ. ನಾನು ಬೆಣ್ಣೆನ ಸ್ವಲ್ಪ ಎತ್ತಿಟ್ಕೊಂಡಿರ್ತಾ ಇದ್ದೆ, ಈ ಬೆಣ್ಣೆ ಇರ್ಲಿಲ್ಲ, ಹಂಗಾಗಿ ಎಣ್ಣೆನ ಹಾಕೊಂಡಿದ್ದೀನಿ.
ಪೂರ್ತಿಯಾಗಿ ಬೆಂದಿದೆ. ಇವಾಗ ಇದನ್ನ ತಣ್ಣಗೆ ಮಾಡಿ ರುಬ್ಕೊಂಡು ಬರ್ಬೇಕು. ಆಮೇಲೆ ಸೋಂಪು ಸೋಂಪುನ ಮಿಸ್ ಮಾಡಿಬಿಟ್ಟಿದ್ದೆ. ಆಮೇಲೆ ಒಂದು ಕಾಲು ಸ್ಪೂನು ಸೋಂಪು ಹಾಕಿದ್ದೀನಿ ಇಲ್ಲಿ ನೋಡಿ, ಇಲ್ಲಿ ಹಾಕಿದ್ದೀನಿ. ನೀವು ಕೂಡ ಜೀರಿಗೆ ಸೋಂಪು ಎರಡೂ ಹಾಕಿದ್ರೆ ಚೆನ್ನಾಗಿರುತ್ತೆ. ಇಲ್ಲಿ ಇಲ್ಲಿ ಹಾಕಿದ್ದೀನಿ ನೋಡಿ. ಇವಾಗ ಒಂದು ಇನ್ನೂರು ಗ್ರಾಮು ಪನ್ನೀರ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಆಮೇಲೆ ಈರುಳ್ಳಿ ಮತ್ತೆ ಪಲಾವೆಲೆ, ಈರುಳ್ಳಿ ಮತ್ತೆ ಪಲಾವ್ ಎಲೆನ ಈ ತರ ಇಟ್ಕೊಂಡಿದ್ದೀನಿ. ಇವಾಗ ಒಗ್ಗರಣೆ ಹಾಕೊಳ್ಬೇಕು. ಬನ್ನಿ ಇದನ್ನ ರುಬ್ಕೊಳ್ಳೋಣ. ನುಣ್ಣಗೆ ರುಬ್ಕೋಬೇಕು, ತರ್ತರಿಯಾಗಿ ರುಬ್ಬಂಗಿಲ್ಲ. ಶುಂಠಿನೂ ಕೂಡ ಸ್ವಲ್ಪ ಹಾಕೊಂಡಿದ್ದೀನಿ, ಶುಂಠಿ ಇಲ್ಲಿದೆ ನೋಡಿ, ಶುಂಠಿ ಹಾಕೊಂಡಿದ್ದೀನಿ, ಸ್ವಲ್ಪ ಹಾಕ್ಬೇಕು ಶುಂಠಿ. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ರುಬ್ಕೊಂಡು ಬರೋಣ ಇವಾಗ.
ಇವಾಗ ಮಸಾಲೆನೆಲ್ಲ ರುಬ್ಬೋದಕ್ಕೆ ತಗೊಂಡಿದ್ದೀನಿ. ಅದೇ ಪ್ಯಾನ್ನ ತಗೊಂಡಿದ್ದೀನಿ. ಪ್ಯಾನ್ನ ನೀವು ಮತ್ತೆ ಕಾಯಿಸೋದಕ್ಕೆ ಹೋದ್ರೆ ಎಲ್ಲ ಸೀದೋಗ್ಬಿಡುತ್ತೆ. ಇಲ್ಲ ತೊಳೆದು ಇಟ್ಕೋಬೇಕು, ಇಲ್ಲ ಅಂದ್ರೆ ನಾವು ಇದೇ ತರನೇ ಇಡ್ತೀವಿ ಅಂತಂದ್ರೆ ಅದು ಕಾಯೋದಕ್ಕಿಂತ ಮುಂಚೆನೆ ಈ ತರ ಚೆನ್ನಾಗಿ ಎಲ್ಲ ಮಸಾಲೆಗಳನ್ನ ಹಾಕೊಳ್ಬೇಕಾಗುತ್ತೆ. ಈರುಳ್ಳಿ, ಸೋಂಪು, ಪಲಾವ್ ಎಲೆ, ಒಂದು ಮರಾಠಿ ಮೊಗ್ಗಿದ್ದು ಅಂದ್ರೆ ಅದನ್ನು ಕೂಡ ಹಾಕೊಳ್ಳಿ. ಈ ತರ ಜಾಸ್ತಿ ಪಾತ್ರೆಗಳನ್ನ ನಾವು ಅಡ್ಗೆ ಮನೇಲಿ ಅದಕ್ಕೊಂದು ಇದಕ್ಕೊಂದು ಅಂತ ಬಳಸ್ಕೊಂಡ್ರೆ ನಮ್ಗೇನೆ ತೊಳೆಯೋದಕ್ಕೆ ಕಷ್ಟ ಆಗುತ್ತೆ. ಅಲ್ಲಲ್ಲೇ ಕ್ಲೀನ್ ಮಾಡ್ಕೊಂಡು ಅಲ್ಲಲ್ಲೇ ಮಾಡೋದ್ರಿಂದ ನೋಡಿ ಈ ತರ ಸ್ವಲ್ಪ ಪಾತ್ರೆಗಳು ಕಮ್ಮಿನೇ ಆಗುತ್ತೆ ಅಂತ ಹೇಳ್ಬೋದು. ಅದ್ರ ಜೊತೆಗೆ ಪನ್ನೀರ್ ಹಾಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಎಣ್ಣೆಲಿ ಫ್ರೈ ಮಾಡೋದ್ರಿಂದ ಪನ್ನೀರು ತುಂಬಾನೇ ಟೇಸ್ಟ್ ಕೊಡುತ್ತೆ ಅಂತಾನೆ ಹೇಳ್ಬೋದು. ಈ ತರ ಫ್ರೈ ಮಾಡ್ಕೊಳ್ಳಿ. ಅವಾಗ ನೋಡಿ ಪಾತ್ರೆ ಎಲ್ಲೂ ನಿಮ್ಗೆ ಸೀದೋಗಲ್ಲ. ಇಲ್ಲಾಂದ್ರೆ ನೀವು ಪೂರ್ತಿಯಾಗಿ ಎಣ್ಣೆ ಕಾಯೋದಕ್ಕೆ ಬಿಟ್ರೆ ಪೂರ್ತಿಯಾಗಿ ಅದು ಪಾತ್ರೆ ಎಲ್ಲ ಸೀದೋಗ್ಬಿಡುತ್ತೆ, ತೊಳೆಯೋದಕ್ಕೂ ಕಷ್ಟ ಆಗುತ್ತೆ. ಈ ತರ ಮಾಡ್ಕೊಳ್ಳಿ. ಕೆಲವೊಂದು ಟಿಪ್ಸ್ ನಾನು ಅಲ್ಲೇನೆ ಶೇರ್ ಮಾಡ್ತೀನಿ. ನಾನು ಇದೇ ತರನೇ ಮಾಡ್ಕೊಳ್ಳೋದು. ಇವಾಗ ಎಣ್ಣೆನಲ್ಲಿ ಫ್ರೈ ಮಾಡಿದ್ದೀನಿ. ಅದ್ರ ಈರುಳ್ಳಿಯ ಜೊತೆಲೆಲ್ಲ ಪನ್ನೀರು ಪನ್ನೀರ್ ತುಂಬಾನೇ ಒಳ್ಳೇದು ಮಕ್ಳು ಕೊಡೋದ್ರಿಂದ. ಅದರಲ್ಲಿ ಗುಡ್ ಫ್ಯಾಟ್ ಇದೆ ಅಂತ ಹೇಳ್ತಾರಲ್ವಾ, ಹಾಗಾಗಿ ನಾನು ಅವಾಗವಾಗ ತಿಂಗಳಲ್ಲಿ ಎರಡು ಬಾರಿನಾದ್ರೂ ಪನ್ನೀರ್ದು ಏನಾದ್ರೂ ರೆಸಿಪಿನ ಮಾಡ್ತೀನಿ. ಪನ್ನೀರ್ ರೋಲ್ ಇರ್ಬೋದು ಅಥವಾ ಈ ತರ ಪನ್ನೀರ್ ಮಸಾಲ ಇರ್ಬೋದು, ಇದನ್ನೆಲ್ಲ. ಇವಾಗ ಅಚ್ಕಾರದ ಪುಡಿನ ನಾವು ಟೇಸ್ಟ್ಗೆ ಎಷ್ಟು ಬೇಕು ಅಷ್ಟನ್ನ ಬಳಸ್ಕೊತಾ ಇದ್ದೀನಿ. ಎಣ್ಣೆನಲ್ಲೂ ಹುರ್ಕೊಳ್ಬೋದು ಅಥವಾ ಪನ್ನೀರ್ ಮೇಲೇನೆ ಈ ತರ ಹಾಕ್ಬಿಟ್ಟು ಎರಡು ಸ್ಪೂನ್ ಅಷ್ಟು ಅಚ್ಕಾರದ ಪುಡಿ, ಒಂದು ಸ್ಪೂನ್ ಅಷ್ಟು ದೊಡ್ಡ ಸ್ಪೂನಲ್ಲಿ ಒಂದು ಸ್ಪೂನ್ ಅಷ್ಟು ಧನಿಯಾ ಪೌಡ್ರು ಮತ್ತು ಅರ್ಧ ಸ್ಪೂನಷ್ಟು ಅರಿಶಿನ ಪೌಡ್ರು ಇಷ್ಟನ್ನು ಹಾಕಿ ಚೆನ್ನಾಗಿ ಹುರ್ಕೊಳ್ಬೇಕಾಗತ್ತೆ. ನಂತರ ಒಂದು ಅರ್ಧ ಸ್ಪೂನಷ್ಟು ನಾನು ಜೀರಿಗೆ ಪೌಡ್ರು ಬರುತ್ತಲ್ಲ, ಜೀರಿಗೆನ ಪೌಡ್ರು ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಕೂಡ ಬಳಸ್ಕೋತೀನಿ. ಈ ಥರ ಚೆನ್ನಾಗಿ ನಾವು ಹುರಿಯೋದ್ರಿಂದ ಎಣ್ಣೆನಲ್ಲಿ ಒಳ್ಳೆ ಕಲರ್ ಬರುತ್ತೆ ಗ್ರೇವಿಗೆ, ಹಂಗಾಗಿ ಚೆನ್ನಾಗಿರುತ್ತೆ ಇದು. ಈ ಥರ ಮಾಡಿ ನೋಡಿ ನೀವು. ಇವಾಗ ಆಗಿದೆ. ಇವಾಗ ನಾನು ಮಸಾಲೆ ಎಲ್ಲೋ ಸ್ಕಿಪ್ ಆಗಿದೆ, ಅದು ಧನಿಯಾ ಪೌಡ್ರ್ ಹಾಕಿರೋದು. ಇವಾಗ ಮಸಾಲೆ ರುಬ್ಕೊಂಡಿದ್ದೆ ನೋಡಿ, ಅದನ್ನೇ ಹಾಕೊಂಡು ಅದರಲ್ಲಿ ಒಂದು ಸ್ವಲ್ಪ, ಒಂದು ನಿಮಿಷನೂ ಇಲ್ಲ, ಒಂದು ತರ್ಟಿ ಸೆಕೆಂಡು ನಾನು ಹುರ್ಕೊಳ್ತೀನಿ. ಆನಂತರ ಉಪ್ಪೆಲ್ಲ ಹಾಕಿರೋದ್ರಿಂದ ಇನ್ಯಾನು ಇನ್ನೇನೂ ಉಪ್ಪು ಗಿಪ್ಪು ಏನೂ ಹಾಕೋ ಅವಶ್ಯಕತೆ ಇಲ್ಲ. ಹಂಗಾಗಿ ಇದನ್ನ ಇದೇ ಥರನೇ ನೋಡಿ ಮಸಾಲೆನೆಲ್ಲ ಹುರ್ಕೊಂಡು ನೀರು ಎಷ್ಟು ಬೇಕು ನೋಡಿ ನಮಗೆ ಗ್ರೇವಿನಲ್ಲಿ ಅದನ್ನ ಸೇರಿಸ್ಕೊಳ್ಬೇಕು. ಈ ಮಿಕ್ಸಿನಲ್ಲೇ ರುಬ್ಬಿರ್ತೀವಲ್ವ, ಅದಕ್ಕೇನೆ ನಾವು ನೀರನ್ನ ಹಾಕ್ಬಿಟ್ಟು ನಮ್ಗೆ ಎಷ್ಟು ಬೇಕೋ ಅಷ್ಟನ್ನ ನೋಡಿಕೊಂಡು ಲಾಸ್ಟಲ್ಲಿ ನಾವು ಕಸ್ತೂರಿ ಮೇಥಿನ ಹಾಕಿ ಮಾಡಿಕೊಂಡ್ರೆ ಸೂಪರಾಗಿರುವಂಥ ರೆಸಿಪಿ ರೆಡಿ ಆಗುತ್ತೆ. ಇದು ಬೆಳಗ್ಗೆನೂ ತಿನ್ಬೋದು, ಮಧ್ಯಾಹ್ನಕ್ಕೂ ತಿನ್ಬೋದು, ನಿಮ್ಗೆ ಯಾವಾಗ ತಿನ್ಬೇಕನ್ಸುತ್ತೆ ಅವಾಗೆಲ್ಲ ಮಾಡ್ಕೊಂಡು ತಿನ್ಬೋದು. ತುಂಬ ಚೆನ್ನಾಗಿರುವಂಥ ರೆಸಿಪಿ ಅಂತಲೇ ಹೇಳ್ಬೋದು. ಆಮೇಲೆ ಬೇಗ ಆಗುತ್ತೆ ನಮಗೆ. ಬೆಳಗ್ಗೆ ಮಕ್ಕಳಿಗೆ ಲಂಚು ಅದು ಇದು ಪ್ಯಾಕ್ ಮಾಡಬೇಕು ಅಂತ ಅವಸ್ ಅವಸರದಲ್ಲಿ ಇರ್ತೀವಲ್ವ, ಆವಾಗ ಇದು ಬೇಗನೆ ಆಗುತ್ತೆ ಅಂತ ಹೇಳ್ಬೋದು. ಇವಾಗ ರುಬ್ಬಿರ್ತಕ್ಕಂಥ ಮಿಕ್ಸಿಗೆನೆ ಸ್ವಲ್ಪ ನೀರು ಹಾಕೊಂಡು ನಾನು ಸೇರಿಸ್ಕೊಳ್ತಾ ಇದ್ದೀನಿ. ಗ್ರೇವಿ ಥಿಕ್ನೆಸ್ ಯಾವ ಥರ ಬೇಕು ನೋಡಿಕೊಂಡು, ತೆಳ್ಳಗೆ ಬೇಕಾ ಸ್ವಲ್ಪ ಗಟ್ಟಿಯಾಗಿರ್ಲಾ ಅಂತ ನೋಡಿಕೊಂಡು ನೀವು ಸೇರಿಸ್ಕೊಳ್ಬೇಕಾಗುತ್ತೆ. ಯಾವ ಥರ ಕಾಣಿಸ್ತಾ ಇದೆ, ರೆಸ್ಟೋರೆಂಟ್ ಸ್ಟೈಲಲ್ಲಿ ಕಾಣಿಸ್ತಾ ಇದೆ ಅಲ್ವಾ? ರೆಸ್ಟೋರೆಂಟ್ ಕೆಲವೆಲ್ಲ ಹೋದಾಗ ನಾವು ಆರ್ಡರ್ ಮಾಡ್ತೀವಲ್ವಾ, ಅದೇ ಥರನೇ ಈ ಗ್ರೇವಿ ತುಂಬಾನೇ ರುಚಿಯಾಗಿರುತ್ತೆ. ಮತ್ತೆ ತಿನ್ನೋದಕ್ಕೂ ಕೂಡ ಚೆನ್ನಾಗಿರುತ್ತೆ, ನೋಡೋದಕ್ಕೂ ಕೂಡ ತುಂಬಾನೇ ಚೆನ್ನಾಗಿರುತ್ತೆ. ಮೇಲ್ಗಡೆಯಿಂದ ಕಸ್ತೂರಿ ಮೇಥಿನ ಹಾಕೋದನ್ನ ಮರಿಬೇಡಿ. ಇಷ್ಟ ಆಗಿತ್ತು. ಇವಾಗ ಇದನ್ನ ಪನ್ನೀರೆಲ್ಲ ಮಸಾಲೆನ ಇಟ್ಕೋಬೇಕಲ್ವಾ, ಹಾಗಾಗಿ ಒಂದ್ ಎರಡು ನಿಮಿಷ ಲೋ ಫ್ಲೇಮ್ ಮಾಡಿಬಿಟ್ಟು ಇದನ್ನ ಲಿಡ್ನ ಕ್ಲೋಸ್ ಮಾಡಿ ನಾನು ಕುಕ್ ಮಾಡ್ಕೊಂಡಿದ್ದೀನಿ. ಸೂಪರ್ ಆಗಿರುವಂಥ ಗ್ರೇವಿ ರೆಡಿ ಆಯ್ತು. ಇವಾಗ ಚಪಾತಿನ ಕೂಡ ಮಾಡ್ಕೊಳ್ತಾ ಇದ್ದೀನಿ. ಮನೆಯವ್ರು ಬಂದ್ರು ಅವ್ರಿಗೆ ಅಗಸೆ ಮಜ್ಜಿಗೆ ಮಾಡಬೇಕು ಇನ್ನೊಂದ್ ಕಡೆ, ಹಂಗಾಗಿ ಅದನ್ನು ಕೂಡ ಮಾಡ್ಕೊಂಡ್ಬಿಡೋಣ ಅಂತ ಅಂದ್ಬಿಟ್ಟು ಇದನ್ನ ರೆಡಿ ಮಾಡಿ ಇಟ್ಬಿಟ್ರೆ ಹ್ಮ್ ಅಜ್ಜಿಗೆ ಎಲ್ಲರಿಗೂ ಕೂಡ ಊಟ ಕೊಡ್ಬೇಕಲ್ವಾ ಒಂಬತ್ತು ಗಂಟೆ ಅಷ್ಟರಲ್ಲಿ, ಹಂಗಾಗಿ ಬೇಗ ಬೇಗನೆ ಮಾಡ್ಕೊಂಡಿದ್ದೆ ಆಯ್ತು. ಇವಾಗ
ಎಷ್ಟೊಂದ್ ದಿನ ಆಗೋಯ್ತು ಫೇಸ್ ಪ್ಯಾಕ್ ಹಚ್ಕೊಂಡು. ಹಚ್ಕೊಂಬಿಡೋಣ, ಟೈಮ್ ಇತ್ತಲ್ವಾ ಅಂತ ಅಂದ್ಬಿಟ್ಟು ಇದನ್ನ ಹಚ್ಕೊಂಡ್ಬಿಟ್ಟು ಬೇಗ ಬೇಗ ಕೆಲಸಗಳನ್ನ ಮಾಡ್ಕೋಬೇಕು. ನನ್ಗೇನ್ ಇದ್ರಲ್ಲಿ ಒಂದು ಒಳ್ಳೆ ರಿಸಲ್ಟ್ ಬಂದಿದೆ ಆತರ ಏನೂ ಇಲ್ಲ. ಕೇಳ್ತೀರಲ್ವಾ ರಿಸಲ್ಟ್ ಹೆಂಗಿದೆ ಸಿಸ್ ಅಂತ, ಹಂಗಾಗಿ ಹೇಳ್ದೆ. ಆಯ್ತು, ಇವಾಗ ಮನೆಯವ್ರಿಗೆ ಚಪಾತಿ ಮಾಡ್ಕೊಟ್ಬಿಟ್ಟು, ಅಜ್ಜಿಗೆ ಮನೆಯವ್ರಿಗೆ ಇಬ್ಬರಿಗೂ ಚಪಾತಿ ಮಾಡ್ಕೊಟ್ಬಿಟ್ಟು ಆಮೇಲೆ ಕೆಲಸಗಳನ್ನ ಸ್ಟಾರ್ಟ್ ಮಾಡ್ತೀನಿ. ಇವಾಗ ಮಕ್ಳು ಬುಕ್ಕೆಲ್ಲ ಹಾಡಿರ್ತಾರಲ್ಲ, ಅದೆಲ್ಲ ಒಂದ್ ಕಡೆ ಎತ್ತಿಟ್ಬಿಟ್ಟು ಕಸ ಗುಡಿಸ್ಬಿಟ್ಟು ಬೇಗ ಬೇಗ ಮನೆ ಒರೆಸ್ಬಿಟ್ಟು ಆನಂತರ ಇನ್ನೇನು ಎಲ್ಲ ಚಿಕ್ಕ ಪುಟ್ಟ ಕೆಲಸಗಳಿರ್ತಾವಲ್ಲ ಅವೆಲ್ಲ ಮಾಡ್ಕೊಂಬರೋಣ ಬನ್ನಿ.
ಇವಾಗ ಅಗಸೆ ಮಜ್ಜಿಗೆ ಮಾಡ್ತಾ ಇದ್ದೀನಿ. ಇದಕ್ಕೆ ಫ್ಲಾಕ್ಸ್ ಸೀಡ್ಸ್ ಅಂದ್ರೆ ಅಗಸೆ ಮತ್ತೆ ಮೆಣಸು, ಚಕ್ಕೆ, ಸ್ವಲ್ಪ ಅರಿಶಿನ, ಇದನ್ನ ಪ್ರತಿ ದಿನ ಕುಡಿತಾರೆ ಮನೆಯವರು.
ಇದನ್ನ ನಾವು ಡಾಕ್ಟರ್ ಇಂದ ತಿಳ್ಕೊಂಡಂಥದ್ದು. ಒಂದೂವರೆ ವರ್ಷದಿಂದ ಪ್ರತಿದಿನ ಕುಡಿತಾರೆ. ನನಗೂ ತುಂಬಾ ಇಷ್ಟ ಆಗುತ್ತೆ ಇದು. ಇದನ್ನ ಕುಡಿಯೋದ್ರಿಂದ ಒಂದ ಎರಡ ಬೆನಿಫಿಟ್ ಅಂತಾನೆ ಹೇಳ್ಬೋದು. ಸಖತ್ತಾಗಿದೆ, ಆದ್ರೆ ಆರೋಗ್ಯಕ್ಕೆ ತುಂಬಾನೇ ಒಳ್ಳೇದು. ಆದ್ರೆ ಟೇಸ್ಟುನು ಪರವಾಗಿಲ್ಲ, ಚೆನ್ನಾಗಿರುತ್ತೆ. ಹಂಗಾಗಿ ಇದನ್ನ ಮೊದಲು ಪೌಡರ್ ಮಾಡ್ಕೊಂಡು ನಂತರ ಮೊಸರನ್ನ ಹಾಕಿ ಚೆನ್ನಾಗಿ ಎರಡು ನಿಮಿಷ ರುಬ್ಬಿ ಆ ನಂತರ ಕುಡಿಯುವಂಥದ್ದು. ಯಾವಾಗ ಬೇಕಾದ್ರೂ ಕುಡಿಬೋದು, ಮಧ್ಯಾಹ್ನ ಕುಡಿಬೋದು, ಬೆಳಿಗ್ಗೆನೆ ಕುಡಿಬೋದು. ನಾನ್ ಪ್ರತಿ ದಿನ ಬೆಳಿಗ್ಗೆ ಕೊಡ್ತೀನಿ. ಇವಾಗ ಅಜ್ಜಿಗೆ ಮತ್ತೆ ಮನೆಯವ್ರಿಗೆ ಫಸ್ಟ್ ನಾನು ಚಪಾತಿನ ಮಾಡ್ಕೊಂಡ್ಬಿಡ್ತಾ ಇದ್ದೀನಿ. ಗ್ರೇವಿ ರೆಡಿ ಇತ್ತಲ್ವಾ, ಹಂಗಾಗಿ.
ನೋಡಿ ಎಷ್ಟ್ ಚೆನ್ನಾಗ್ ಬಂದಿದೆ ಅಲ್ವಾ. ಇಲ್ಲಿಗೆ ಯಾವುದೇ ಶಾಂಪೂ ಹಾಕ್ ಹಾಕ್ಬಾರ್ದು. ಈ ತರ ಮೆಹಂದಿ ಹಾಕೊಂಡ ನಂತರ ಯಾವುದೇ ರೀತಿ ಶಾಂಪೂನೆಲ್ಲ ಹಾಕಿ ಯೂಸ್ ಮಾಡೋದ್ರಿಂದ ಆ ಮೆಹಂದಿ ಏನ್ ಕಲರ್ ಇರುತ್ತೆ ಅದೆಲ್ಲ ಹೋಗ್ಬಿಡುತ್ತೆ ಅಂತ ಹೇಳ್ತಾರೆ. ನಾನು ಇದನ್ನೇ ಫಾಲೋ ಮಾಡ್ಕೊಂಡ್ ಬಂದಿದ್ದೀನಿ. ಇವತ್ತು ಚೆನ್ನಾಗಿ ಎಲ್ಲ ಡ್ರೈ ಆದ ನಂತರ ಎಣ್ಣೆನ ಚೆನ್ನಾಗಿ ಅಪ್ಲೈ ಮಾಡ್ಕೋಬೇಕಾಗುತ್ತೆ. ಅದು ಸ್ವಲ್ಪ ಕಲರ್ ಚೆನ್ನಾಗಿ ಇಟ್ಕೊಳ್ಳಿ ಅಂತ ಹೇಳಿ. ನೋಡಿ ಎಷ್ಟ್ ಚೆನ್ನಾಗಾಗಿದೆ, ನಿಮ್ಗೆ ಕಾಣಿಸ್ತಾ ಇದೆಯಾ? ನಾನು ತಿಂಗಳಿಗೆ ಎರಡು ಬಾರಿ ಅಥವಾ ಒಂದ್ ಬಾರಿ ಈ ತರ ಮೆಹಂದಿನ ಹಾಕೊಳ್ತೀನಿ. ಕೇಳ್ತಾ ಇರ್ತೀರಲ್ವಾ ಆ ಕೂದಲದ್ದು ಸೀಕ್ರೆಟ್ ಹೇಳಿ ಅಂತ. ಇಷ್ಟೇನೆ, ಇನ್ನೇನು ಮಾಡಲ್ಲ ನಾನು. ಎಣ್ಣೆ ವಾರಕ್ಕೆ ಎರಡು ಬಾರಿ ನಾನು ಎಣ್ಣೆನ ಹಚ್ಕೊಳ್ತೀನಿ. ನೋಡಿ ಎಷ್ಟು ಚೆನ್ನಾಗಾಗಿದೆ. ಇದು ಡ್ರೈ ಆದ್ಮೇಲೆ ಚೆನ್ನಾಗಾಗುತ್ತೆ. ಆದ್ರೆ ಸ್ವಲ್ಪ ಚೆನ್ನಾಗಿ ವಾಶ್ ಮಾಡ್ಕೊಳ್ಬೇಕು ನಾವು. ಇಲ್ಲ ಅಂತಂದ್ರೆ ಏನು ಡಿಗ್ ಏನು ಟೀ ಪುಡಿ ಇರುತ್ತಲ್ಲ, ಟೀ ಪುಡಿ ಅದು ಬೀಟ್ರೂಟ್ ಪಲ್ಪ್ ಇರುತ್ತಲ್ಲ, ಅದೆಲ್ಲಾನು ಕೂಡ ಇದಕ್ಕೆ ಇದಾಗ್ಬಿಡುತ್ತೆ. ಹಂಗಾಗಿ ಚೆನ್ನಾಗಿ ವಾಶ್ ಮಾಡ್ಕೊಳ್ಬೇಕು. ಅದೊಂದು ಕಷ್ಟ ಅಷ್ಟೇನೆ. ಇನ್ ಮಿಕ್ಕಿದೆಲ್ಲ ಸೂಪರ್ ಆಗಿ ಬರುತ್ತೆ. ನೋಡಿ ಚೆನ್ನಾಗಾಗಿದೆ. ಈಗ ಆ ಇದೆಲ್ಲ ಆಯ್ತು. ಅನ್ನ ಮಾಡಿದೆ ನೈವೇದ್ಯಕ್ಕೆ ಅಂತೇಳಿ. ಇನ್ನು ಪೂಜೆ ಸಾಮಾನೆಲ್ಲ ಎತ್ತಿಟ್ಟಿದ್ದೀನಿ, ಅದನ್ನೆಲ್ಲ ವಾಶ್ ಮಾಡ್ಬಿಡ್ಬೇಕು. ಪಾತ್ರೆ ಇತ್ತು ಸ್ವಲ್ಪ, ಪಾತ್ರೆ ಎಲ್ಲ ತೊಳ್ದಾಕಿದೀನಿ. ಅವಾಗ ಅವಾಗ ಇದನ್ನ ಕುದಿಸ್ಕೊಂಡ್ಬಿಟ್ರೆ ಈಸಿ ಆಗುತ್ತೆ ಅಂತ ಅನ್ಕೊಂಡು ಒರೆಸ್ತಾ ಇದೆ. ಇವಾಗ ಹಂಗೇನೆ ಎಲೆ ತರೋದಕ್ಕೆ ಹೋಗ್ಬೇಕು. ಆ ಎಲೆ ತಗೊಂಡು ಹಂಗೇನೆ ಇದು ಏನು ತರಕಾರಿನೂ ಹಂಗೆ ತಂದ್ಬಿಡೋಣ. ಇನ್ನೊಂದ್ಸಲ ಏನು ಹೋಗೋದು, ಎಲೆ ತರ ಹೋಗ್ತಾ ಇದೀನಲ್ಲ, ಹಂಗೆ ತರಕಾರಿನೂ ತಂದ್ಬಿಡೋಣ ಅಂತ ಅನ್ಬಿಟ್ಟು ಇದ್ ಮಾಡ್ಕೋತಾ ಇದ್ದೀನಿ. ಇವಾಗ ಪೂಜೆ ಪೂಜೆ ಸಾಮಾನೆಲ್ಲ ತೊಳೆದು ತರಕಾರಿ ತಗೊಂಡ್ಬರ್ತೀನಿ. ತರಕಾರಿ ಜೊತೆ ಎಲೆನೂ ತಂದ್ಬಿಟ್ರೆ ಆ ನೈವೇದ್ಯಕ್ಕೆ ಅನ್ನ ಮಾಡಿಟ್ಟಿದ್ದೀನಿ. ಮಧ್ಯಾಹ್ನಕ್ಕೂ ಕೂಡ ಆಗುತ್ತೆ ಅನ್ನ ಮಾಡಿಟ್ಟಿರೋದು. ಹಾಗಾಗಿ ಅದನ್ನೇ ನೈವೇದ್ಯನ ಮಾಡಿದ್ರೆ ಒಂದ್ ಸ್ವಲ್ಪ ತುಪ್ಪ ಒಂದ್ ಸ್ವಲ್ಪ ಸಕ್ಕರೆನ ಹಾಕ್ಬಿಟ್ರೆ ಕೂಡ ತರ ರೆಡಿ ಆಗುತ್ತೆ. ಆಮೇಲೆ ಇವತ್ತು ನೈವೇದ್ಯ ಮಾಡ್ತೀನಿ. ಈ ಅಡಿಗೆ ಮಾಡ್ತೀವಲ್ವಾ, ಅವಾಗ ಏನಾದ್ರೂ ಒಂದು ಇದ್ರ ಒಳಗಡೆ ಬಿದ್ದೋಗಿರುತ್ತೆ.
ಎಷ್ಟೇ ಕ್ಲೀನ್ ಮಾಡಿದ್ರು ಕಿಚನಲ್ಲಿ ಅವಾಗವಾಗ ಈ ತರ ಬಟ್ಟೆನಲ್ಲಿ ಏನಾದ್ರೂ ಒರೆಸ್ಕೊಳ್ತಾ ಇರೋದು ಇದು ಮಾಡ್ಕೊಂಡ್ರೆ ಸರಿ ಹೋಗುತ್ತೆ. ಇಲ್ಲಾಂದ್ರೆ ಒಂದೇ ಸಲ ತುಂಬಾನೇ ಕೆಲಸ ಬಿದ್ದ್ಬಿಡುತ್ತೆ. ಹಂಗಾಗಿ ಅಲ್ಲಲ್ಲೇನೆ ನಾನು ಏನಾದ್ರೂ ಗಲೀಜಾಯ್ತು ಅಂತಂದ್ರೆ ಒರೆಸ್ಕೊಂಡ್ಬಿಡ್ತೀನಿ. ಆಮೇಲೆ ಒಂದು ಇಲಿ ಬೇರೆ ಸೇರ್ಕೊಂಡ್ಬಿಟ್ಟಿದೆ. ಇಲಿ ಬೇರೆ ಸೇರ್ಕೊಂಡು ಅಲ್ಲಲ್ಲಿ ತರಕಾರಿ ಹೇಳ್ಕೊಂಡು ಹೋಗೋದು ಇದನ್ನೆಲ್ಲ ಕೂಡ ಮಾಡುತ್ತೆ. ಆದ್ರೆ ಏನ್ ಮಾಡೋದಂತಾನೆ ಗೊತ್ತಾಗ್ತಾ ಇಲ್ಲ. ಫ್ಯಾಕ್ಟ್ರಿ ಸೈಡ್ ಮನೆ ಇರೋದ್ರಿಂದ ಹಿಂಗೇನೆ, ಏನು ಮಾಡೋಕ್ಕಾಗಲ್ಲ. ಎಷ್ಟೊಂದ್ಸಲಿ ಹಿಡ್ದು ತಗೊಂಡೋಗಿ ಬಿಟ್ಟಿದೀನಿ, ಆದ್ರೂನು ಅದಕ್ಕೆ ಬುದ್ಧಿ ಬಂದಿಲ್ಲ ಅನ್ಸುತ್ತೆ. ಇವಾಗ ಎಲ್ಲ ಪಾತ್ರೆಗಳನ್ನು ಅಂದ್ರೆ ದೇವ್ರ ಸಾಮಾನುಗಳನ್ನ ಈ ತರ ತೊಳೆ ಕಳಶ ಇದು ಚೆನ್ನಾಗಿರುತ್ತೆ, ಆದ್ರೆ ಅದು ಒಳಗಡೆ ಕೈ ಹಾಕಿ ತೊಳೆಯೋದಕ್ಕೆ ಆಗೋದಿಲ್ಲ. ಹಂಗಾಗಿ ಸ್ವಲ್ಪ ಸಬೀನ ಹಾಕ್ಬಿಟ್ಟು ಬ್ರಷ್ ಎಲ್ಲ ಹಾಕಿ ನೋಡ್ದೆ, ಆದ್ರೂ ಸರಿಯಾಗಿ ಕ್ಲೀನ್ ಆಗಲ್ಲ. ಹಂಗಾಗಿ ಎಲ್ಲಾನು ಕೂಡ ಬೆಳ್ಳಿ ಸಾಮಾನೆಲ್ಲ ನಾನು ತೊಳೆಯೋದಕ್ಕೆ ಕೋಲ್ಗೇಟ್ ಪೌಡ್ರು ಮತ್ತೆ ಸಬೀನ ಎರಡನ್ನೇ ನಾನು ಬಳಸ್ಕೋತೀನಿ. ಮತ್ತೆ ಈ ತೆಂಗಿನಕಾಯಿ ನಾರು ಬರುತ್ತಲ್ಲ, ಅದನ್ನ ತಗೊಂಡು ಈ ಒಂದು ಹಿತ್ತಾಳೆ ಆಗ್ಬೋದು, ತಾಮ್ರ ಆಗ್ಬೋದು, ಈ ತರದನ್ನ ತೊಳ್ಕೊಂಡ್ಬಿಡ್ತೀನಿ. ಹಂಗಾಗಿ ಬೇಗನೆ ತೊಳ್ಕೊಂಡು ಎಲ್ಲಾನು ಕೂಡ ರೆಡಿ ಮಾಡ್ಕೊಳ್ತಾ ಇದೀನಿ.
ಮನೆಯವರು ಬೆಳೆ ಇವಾಗ ರಾಘವೇಂದ್ರ ಸ್ವಾಮಿ ಟೆಂಪಲ್ಗೆ ಹೋಗ್ಬೇಕಾಯ್ತಲ್ವಾ, ಆಮೇಲೆ ಹೋಗೋಣ ಅಂತ ಅನ್ಬಿಟ್ಟು ಬೇಗ ಬೇಗ ಕೆಳಗಡೆ ಬಾ ಅಂತ ಅಂದ್ರು. ಯಾರೋ ತೀರೋಗಿದಾರಂತೆ, ಹಂಗಾಗಿ ಅವರು ಅಲ್ಲಿ ಹೋಗ್ತೀನಿ ಅಂತ ಅಂದ್ರು. ಅವರು ಅಲ್ಲಿ ಸೂಕ್ತದ ಮನೆಗೆ ಹೋಗಿ ನಾನು ದೇವಸ್ಥಾನಕ್ಕೆ ಹೋಗೋದು ತಪ್ಪು ಅಂತ ನನ್ಗನ್ಸುತ್ತೆ, ನನಗ್ ಗೊತ್ತಿಲ್ಲ ಇದೆಲ್ಲ. ಗಂಡ ಹೆಂಡತಿ ಅಂದ್ರೆ ಇಬ್ರು ಒಂದೇ ಅಲ್ವಾ. ಆಮೇಲೆ ಅವರು ಅಲ್ಲೋಗಿ ನಾನು ದೇವಸ್ಥಾನಕ್ಕೆ ಹೋಗಿ ಏನಂತ ಕೇಳ್ಕೊಳೋದು, ಬೇಡ ಇವತ್ತು ಸ್ಕಿಪ್ ಮಾಡೋಣ ಅಂತ ಅನ್ಬಿಟ್ಟು ಸ್ಕಿಪ್ ಮಾಡ್ತಾ ಇದೀನಿ. ಮನೇಲಿ ಮಾತ್ರ ನಾನು ಪೂಜೆ ಮಾಡ್ಕೋತೀನಿ. ಆದ್ರೆ ಅವರು ರಿಲೇಷನ್ ಅಲ್ಲ, ಇಲ್ಲೇ ನಮ್ಗೆ ಗೊತ್ತಿರೋರು. ಅವ್ರು ಇದಕ್ಕೆಲ್ಲ ಹೋಗ್ತೀನಿ ಅಂತ ಅಂದ್ರು. ಸರಿ ಅಂತ ಅನ್ಬಿಟ್ಟು ಅವ್ರು ಅಲ್ಲೋದ್ರು. ಇವತ್ತು ಆ ರಾಘವೇಂದ್ರ ಸ್ವಾಮಿ ಟೆಂಪಲ್ಗೆ ಹೋಗ್ತೀನಿ ಅಂತ ಹೇಳಿದ್ನಲ್ವಾ, ಇವತ್ತು ಹೋಗೋದಕ್ಕಾಗೋದಿಲ್ಲ. ಮನೇಲೇನೆ ಪೂಜೆ ಮಾಡ್ಬಿಟ್ಟು ಸ್ವಲ್ಪ ಅಮ್ಮನ ಇವತ್ತು ಅಮ್ಮ ದೋಸೆ ತಿನ್ಬೇಕು ಅಂತ ಇದ್ರು, ಕರ್ಕೊಂಡ್ ಹೋಗ್ತೀನಿ ಇವತ್ತು. ಹಿಂಸೆ ಮಾಡಿ ಕರ್ಕೊಂಡ್ ಹೋಗಿ ತಿನ್ಸದೆ ನಮ್ಮ ಅಮ್ಮಂಗೆ. ನಮ್ಮಮ್ಮ ಇನ್ನೇನು ಇಷ್ಟಪಡಲ್ಲ, ಒಂದ್ ದೋಸೆ ಅಷ್ಟೇನೆ. ನಮ್ಗಾದಾಗ ನಾವು ಅದನ್ನ ಮಾಡ್ಬಿಡ್ಬೇಕು, ಇಲ್ಲಾಂದ್ರೆ ಅದೇ ಒಂದು ಕೊರಿತಾ ಇರುತ್ತೆ ಮನ್ಸಲ್ಲಿ. ಇವತ್ತು ನಾಲ್ಕ್ ಗಂಟೆಗೆ ಹೋಗ್ತೀನಿ ಅಮ್ಮನ್ ಮನೆಗೆ. ಅಮ್ಮನ್ ಮನೆಗೆ ಹೋಗಿ ಇವತ್ತು ಕರ್ಕೊಂಡೋಗಿ ಬೆಣ್ಣೆ ದೋಸೆ, ದಾವಣಗೆರೆ ಬೆಣ್ಣೆ ದೋಸೆ ಅಂದ್ರೆ ನಮ್ಮಮ್ಮಂಗೆ ತುಂಬಾ ಇಷ್ಟ. ಮಸಾಲೆ ದೋಸೆ ಬೆಣ್ಣೆ ದೋಸೆ ಎರಡೂ ಇಷ್ಟ. ಒಂದೇ ದೋಸೆ ತಿನ್ನೋದು ನಮ್ಮಮ್ಮ, ಹಂಗಾಗಿ ಬೆಣ್ಣೆ ದೋಸೆ ಕೊಡ್ಸ್ಕೊಂಡ್ ಬರೋಣ ಅಂತ ಅನ್ಕೊಂಡಿದ್ದೀನಿ. ಬೆಳಗ್ಗೆನೆ ಅನ್ಕೊಂಡೆ ನಾನು. ನೋಡೋಣ ಇವತ್ತು ಹೆಂಗಾಗತ್ತೆ ಏನು ಅಂತ. ಅಜ್ಜಿಗೊಂದು ಆ ಅಮ್ಮನ್ಗೊಂದು, ಅಜ್ಜಿಗೆ ಪಾರ್ಸಲ್ ತರ್ತೀನಿ, ಅಮ್ಮನ್ಗೆ ಅಲ್ಲಿ ತಿನ್ಸ್ಕೊಂಡ್ ಬರ್ತೀನಿ. ಅಂದ್ರೆ ಅಲ್ಲೇ ತಿಂದ್ರೆ ಚೆನ್ನಾಗಿರುತ್ತೆ, ಬೆಣ್ಣೆ ಜಾಸ್ತಿ ಹಾಕ್ಬಿಡ್ತಾರಲ್ಲ, ಹಂಗಾಗಿ ಅಜ್ಜಿ ಕೇಳ್ದೆ ಬರಲ್ಲ ಅಂತು. ಪಾರ್ಸಲ್ ತಗೊಂಡ್ಬರ್ತೀನಿ ಅಜ್ಜಿಗೆ, ಅಮ್ಮನ್ಗೆ ಕರ್ಕೊಂಡೋಗಿ ತಿನ್ಸ್ಕೊಂಡ್ ಬರ್ತೀನಿ. ನಿಮ್ಮನ್ನು ಕೂಡ ಕರ್ಕೊಂಡ್ ಹೋಗ್ತೀನಿ ದಾವಣಗೆರೆ ಬೆಣ್ಣೆ ದೋಸೆಗೆ. ಇವಾಗ ಬೇಗ ಬೇಗ ಪಾತ್ರೆ ತೊಳೆದ್ಬಿಟ್ಟು, ಅಲ್ಲ ದೇವ್ರ ಸಾಮಾನ್ ತೊಳೆದ್ಬಿಟ್ಟು ಆ ವೀಳ್ಯದೆಲೆ ತರಕಾರಿ ತರಕ್ಕೆ ಹೋಗ್ಬೇಕು. ನಾನ್ ತೊಳಿತೀನಿ, ಪ್ರತಿ ಸಲ ತೋರಿಸ್ತಾ ಇರ್ತೀನಲ್ವಾ, ನಿಮ್ಗೆ ಬೋರ್ ಆಗುತ್ತೆ ತೊಳೆಯೋದು. ನಾನು ತೊಳೆದ್ಬಿಟ್ಟು ಆಮೇಲೆ ಸಿಗ್ತೀನಿ, ಓಕೆನಾ?
ನಾಳೆ ಕೇಕ್ ಮಾಡೋಣ ಅಂತ ಅಂದ್ಬಿಟ್ಟು ಇಲ್ಲಿ ನಮ್ಮ ಮನೆ ಹತ್ರ ಇರೋ ಮಾಲ್ಗೆ ಹೋಗಿದ್ದೆ. ಅಲ್ಲಿ ಟೂಟಿ ಫ್ರೂಟಿ ಸಿಗ್ಲಿಲ್ಲ ನನಗೆ. ಆಮೇಲೆ ಬಿಸ್ಕೆಟ್ ತಗೊಂಡು ಮಕ್ಕಳಿಗೆ ಬಂದೆ. ಆನಂತರ ಕಾಯಿ ಸುಲ್ಕೋಬೇಕಾಯ್ತು. ಕಾಯಿಗಳನ್ನು ಕೂಡ ಎಷ್ಟು ಬೇಗ ಕತ್ಲೆ ಆಗ್ಬಿಡುತ್ತೆ ಅಂದ್ರೆ, ಅದೇ ನಾನು ತೊಗರಿಕಾಳು ಸಾಂಬಾರ್ ಮಾಡ್ತೀನಿ ಅಂತ ಹೇಳಿದ್ನಲ್ಲ, ಅದು ಮಾಡೋದಕ್ಕೆ ಆಗಿರ್ಲಿಲ್ಲ ಮಧ್ಯಾಹ್ನ. ಹಂಗಾಗಿ ಇವಾಗ ಕಾಯಿ ಸುಲ್ಕೊಂಡು ಆ ಸಾಂಬಾರ್ನ ಮಾಡೋಣ ಅಂತ ಅಂದ್ಬಿಟ್ಟು, ಇದರಲ್ಲಿ ನನಗೆ ಕಾಯಿ ಸುಲಿಯೋದಂದ್ರೆ ತುಂಬಾನೇ ಇಷ್ಟ ಆಗುತ್ತೆ. ಹಂಗಾಗಿ ಒಂದೊಂದ್ಸಲಿ ನಾವು ಊರಿಂದ ತರ್ಬೇಕಾದ್ರೆ ಮೂವತ್ತು ನಲ್ವತ್ತು ತೊಗೊಂಬರೋರು. ಅವಾಗ ಒಂದ್ ಹತ್ತು ಹದಿನೈದು ಹದಿನೈದು ನಾನು ಸುಲಿದು ಇಟ್ಕೊಳ್ತಾ ಇದ್ದೆ. ಇದ್ರಲ್ಲಿ ಸುಲಿಯೋದು ಇಷ್ಟ, ಮಚ್ಚಿಗಿನ್ನ ಇದ್ರಲ್ಲಿ ಆರಾಮಾಗಿ ಸುಲಿಬೋದು.
ಗುರುವಾರ ಆಗಿರೋದ್ರಿಂದ ಪೂಜೆ ಎಲ್ಲ ಆಯ್ತು. ಪೂಜೆ ಎಲ್ಲ ಆದ್ಮೇಲೆ ಇವಾಗ ಸಾಂಬಾರ್ ಮಾಡ್ತಾ ಇದ್ದೀನಿ. ಅಮ್ಮನ್ನ ಹೊರಗಡೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ನಲ್ವಾ, ಅಮ್ಮ ಇವತ್ತು ನಾನು ಗುರುವಾರ ಪೂಜೆ ಸಾಮಾನೆಲ್ಲ ತೊಳಿಬೇಕು, ಬರೋದಕ್ಕಾಗಲ್ಲ ಅಂದ್ರು. ಸರಿ ಅಂತ ಅಂದ್ಬಿಟ್ಟು ಅದನ್ನ ಕ್ಯಾನ್ಸಲ್ ಮಾಡ್ಬಿಟ್ಟು ಆ ಸಾಂಬಾರ್ ಮಾಡ್ಬಿಟ್ಟು ಇದ್ ಮಾಡ್ತಾ ಇದ್ದೀನಿ. ಅದೇ ತೊಗರಿ ಕಾಳು ತೋರ್ಸಿದ್ನಲ್ಲ ನಿಮ್ಗೆ, ಅದ್ರದ್ದೇನೆ ಸಾಂಬಾರ್ ಮಾಡ್ಬಿಟ್ಟು ಆ ತರಕಾರಿ ಎಲ್ಲ ಹೆಚ್ಚಿಟ್ಕೊಂಡಿದ್ದೀನಿ. ನೋಡಿ ನನ್ ಮಗ ಆ ಕಡೆ ಕೈ ತೋರಿಸ್ತಾವ ನಿಂಗೆ, ಬಾರೋ ಅಂದ್ರೆ ಬರಲ್ಲ ಅವನು, ಹಿಂದೆ ಕುತ್ಕೊಂಡು.
ಲೆಫ್ಟ್ ರೈಟ್ ಮಾಡ್ತಾನೆ. ಆ, ಇವಾಗ ತೊಗರಿಕಾಳು ಸಾಂಬಾರ್ ಮಾಡ್ತೀನಿ. ಆಮೇಲೆ ಅನ್ನ ಇದೆ, ಮಧ್ಯಾಹ್ನ ಯಾರು ಊಟ ಮಾಡಿಲ್ಲ. ಆ, ಅಜ್ಜಿ ಒಬ್ರೇ ಊಟ ಮಾಡಿದ್ದು. ನಿಮ್ ಅದೇ ಲೇಟ್ ಆಯ್ತು ಅಂತ ಅನ್ಬಿಟ್ಟು ಇದ್ ಮಾಡೋದಲ್ಲ, ಅಜ್ಜಿ ಒಬ್ರೇ ಊಟ ಮಾಡಿದ್ದು, ಆ ಇನ್ಯಾರು ಊಟ ಮಾಡಿಲ್ಲ. ಹಂಗಾಗಿ ಅನ್ನ ಇದೆ. ಇವಾಗ ಸಾಂಬಾರ್ ಮಾಡ್ತೀನಿ, ಜೊತೆಗೆ ಮುದ್ದೆ ಕೂಡ ಮಾಡ್ಕೊಂಡು ಇವತ್ತಿನ ವ್ಲಾಗ್ನ ಹೀಗೇನೆ ಎಂಡ್ ಮಾಡ್ತೀನಿ. ಏನ್ ಅನಿಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ಇಷ್ಟ ಆಗಿದೆ ಅಂದ್ರೆ ಲೈಕ್ ಕೊಡೋದನ್ನ ಮರೀಬೇಡಿ. Thank you.